ಕಟ್ಟಡ ಕಾರ್ಮಿಕರ ಸಂಘಕ್ಕೆ
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೂ ಹೋರಾಟ? ಗೆಲ್ಲುವವರೆಗೂ ಹೋರಾಟ. ಎಲ್ಲಿವರೆಗೂ ಹೋರಾಟ? ಗೆಲ್ಲುವವರೆಗೂ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಸ್ಥಳೀಕರು ಕಾರ್ಮಿಕ ನಿರೀಕ್ಷಕರು ಇರೋದ್ರಿಂದ ಹುಬ್ಬಳ್ಳಿಯಿಂದ ಹಾಕುವಂತ ಪ್ರಶ್ನೆ ಏನು ಬರ್ತೈತಿ, ಅದಕ್ಕೆ ಇಮಿಡಿಯೇಟ್ ಕ್ರಮ ಕೈಗೊಳ್ಳಕ್ಕೆ ಒಂದು ಲೆಟರ್ನು ಕೂಡ ಹಾಕಿದ್ದಾರೆ. ಅದಕ್ಕೆ ಎಲ್ಲಾ ಬೇಡಿಕೆಗಳು ತಾವು ಕೂಲಂಕಷವಾಗಿ ಪರಿಶೀಲನೆ ಕೂಡಲೇ ಕ್ರಮ ಕೈಗೊಳ್ಳಬೇಕು ಮತ್ತು ಇದರದೊಂದು ಉತ್ತರವನ್ನು ನಮಗೆ ಇಮಿಡಿಯೇಟ್ ಕಳಿಸ್ಬೇಕು. ತೋರಿ ಫೋಟೋ ತೋರಿ ಸರ, ಬರ್ರಿ ಚಂದ್ರಶೇಖರ್ ಸರ.
ಸ್ವಲ್ಪ ಸ್ವಲ್ಪ
ಸರ ಬರ್ರಿ.
ಸರ್, ಇದೊಂದು ಇಶ್ಯೂ
ನಾನು ಟಪಾಲಿ ಕಳಿಸ್ತೀನಿ.
ಇಲ್ಲ,
ಇಲ್ಲೇ ಮಾಡ್ಬಿಡಿ.
ಅಲ್ಲ, ಇಲ್ಲಿ ಕೂಡ ಬರೋದ.
ಅಲ್ಲ, ಅಲ್ಲಿ ಹೋಗಿ ನೀವು ಅವ್ರ ಕಳಿಸಿ ಅವ್ರು ಹೇಳಿ ಅದು ಅದಕ್ಕಿಂತ ಇಲ್ಲೇ ಗ್ಯಾಸ್ ಆಗಿ ಹೋಗ್ಬಿಡ್ತೈತಿ
ಅಲ್ರಿ, ಅಲ್ಲ, ಇದಕ್ಕೂ ಸರಿಯಾದ ಉತ್ತರ ಅಲ್ಲ. ಈಗ ಇದು ಬರ್ತದ ರೀ ನಿಮ್ಗೆ ತಾರೀಕು.
ಸರ್. ರಾಜ್ ಕಪೂರ್ ಇದ್ದೊಂದು ಒನ್ ಡೇ ಚೀಫ್ ಮಿನಿಸ್ಟರ್ ಆಗಿದ್ದ ರೀ ಮಹಾರಾಷ್ಟ್ರದ್ದು.
13 ಸರ್.
ನೀವು ಇದ್ದಂಗೆ ಅದೇ ಸರ್.
ನಾವು ಯಾವ ನಾವು
<laughs> What
Thank you sir.
ಅವರು ಚೀಫ್ ಮಿನಿಸ್ಟ್ರು ನಾವು.
Sir, Haveri ಜಿಲ್ಲೆಯ ಹಿಂದ್ ಮಜ್ದೂರ್ ಸಭಾ ಸಂಯೋಜಿತ ಸಂಘಗಳ ಒಂದು ಕಾರ್ಯಕ್ರಮ ಇದು. ಇವತ್ತು ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ಅನೇಕ ರೀತಿಯಿಂದ ಕಟ್ಟಡ ಕಾರ್ಮಿಕರಿಗೆ ಯೋಜನೆಗಳನ್ನು ಕಾರ್ಮಿಕರ ಸೆಸ್ ಹಣದ ಮೂಲಕ ಇವತ್ತು ಕೊಡ್ತಕ್ಕಂಥ ಉದಾಹರಣೆ ನಮ್ಮಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಜಾರಿ ಇರುತ್ತದೆ. ಇವತ್ತು ಏನಾಗಿದೆ ಅಂತಂದ್ರೆ, ಕಟ್ಟಡ ಕಾರ್ಮಿಕರ ಯೋಜನೆಗಳನ್ನು ಕೊಡುವ ಸಂದರ್ಭದಲ್ಲಿ ರಾಜ್ಯಾದ್ಯಂತ ಎಲ್ಲ ಇಲಾಖಾಧಿಕಾರಿಗಳ ಒಂದು ಜವಾಬ್ದಾರಿಯುತ ನಡ್ತಕ್ಕಂಥ ಮಾನದಂಡಗಳನ್ನು ಮೀರಿ ಇವತ್ತು ಯೋಜನೆಗಳನ್ನು ಮಂಜೂರು ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳ ನೇತೃತ್ವದಲ್ಲಿ ನಡೀತಾ ಇದೆ. ಇದನ್ನು ನಾವು ಕೂಡಲೇ ಖಂಡಿಸ್ತೇವೆ. ಇದರ ಜೊತೆಗೆ ಇವತ್ತು ಹಾವೇರಿ ಜಿಲ್ಲೆಯಲ್ಲಿ ವಿಶೇಷವಾಗಿ ಒಂದು ತನಿಖಾ ತಂಡವನ್ನು ನೇಮಕ ಮಾಡಿ 2,23,203 ಕಾರ್ಡ್ಗಳನ್ನು ಇವರು ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿ ಕಾರ್ಡ್ ಪಡ್ಕೊಂಡಾರ ಅಂತ ಹೇಳಿ ಆ ಕಾರ್ಡ್ಗಳನ್ನು ಪರಿಶೀಲನೆ ಮಾಡಿ ರದ್ದು ಮಾಡಿದ್ದಾರೆ. ನಾವು ಕೇಳೋದಿಷ್ಟ, ನಮ್ಮ ಪ್ರಶ್ನೆ ಮಾಡ್ತೇವೆ ಮಂಡಳಿಯವರಿಗೆ, ನೀವು 2,23,203 ಕಾರ್ಮಿಕರು ನಕಲಿ ದಾಖಲೆ ಸೃಷ್ಟಿ ಮಾಡ್ಯಾರ ಅಂತಂದ್ರೆ ಇವ್ರ ಹಕ್ಕಿಗೆ ಕಸ್ಕೊಂಡಿರಿ, ನಾವು ಓಕೆ, ನಿಮ್ಮನ್ನು ಸ್ವಾಗತ ಮಾಡ್ತೀವಿ. ಇದ್ರ ಜೊತೆಗೆ ಈ ನಕಲಿ ದಾಖಲೆ ಸೃಷ್ಟಿ ಅರ್ಜಿ ಹಾಕಿರ್ತಕ್ಕಂಥ ಕಾರ್ಮಿಕರಿಗೆ ನೀವೇನು ನೋಂದಣಿ ಮಾಡಿದಿರಲ್ಲ ನೋಂದಣಾಧಿಕಾರಿಗಳು, ಅವ್ರ ಮ್ಯಾಗ ಏನು ಕ್ರಮ ತಗೊಂಡಿರಿ ಅಂತ ನಮ್ಮ ಪ್ರಶ್ನೆ ಆಗೈತಿ. ಅದಕ್ಕೆ ನಾ ಇವತ್ತು ವಿಶೇಷವಾಗಿ ಮಾಧ್ಯಮದ ಸ್ನೇಹಿತರ ಮುಖಾಂತರ ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಮುಂದಿನ ದಿನಮಾನಗಳಲ್ಲಿ ನೀವೇನಾದರೂ ಈ ರೀತಿ ಕಾನೂನುಗಳನ್ನು ಉಲ್ಲಂಘನೆ ಮಾಡ್ತಕ್ಕಂಥ ಅಧಿಕಾರಿಗಳ ಮ್ಯಾಗ ಕ್ರಮ ಕೈಗೊಳ್ಳದೇ ಇದ್ರೆ ನಾವು ನ್ಯಾಯಾಲಯದ ಮೊರೆಯನ್ನು ಹೋಗ್ಬೇಕಾಕತಿ ಅನ್ನೋಂಥ ಮಾತನ್ನ ಈ ಸಂದರ್ಭ ಹೇಳ್ತೇನೆ. ಇದರ ಜೊತೆಗೆ ಈಗೇನು ಹಾವೇರಿ ಜಿಲ್ಲೆಯಲ್ಲಿ ಈಗಾಗಲೇ ಸಾವಿರ ಜನ ಪರಿಶೀಲನೆ ಮಾಡೋದಕ್ಕಿಂತ ಪೂರ್ವದಲ್ಲಿ, ಪರಿಶೀಲನೆ ಮಾಡಿದ ನಂತರ ವಿವಿಧ ಸಹಾಯಧನಗಳಿಗೆ ಅರ್ಜಿ ಸಲ್ಲಿಸಿ ಮಂಜೂರಾತಿಯನ್ನು ಪಡ್ಕೊಂಡಾರ. ಈಗ ತಾವು ಪರಿಶೀಲನೆ ಮಾಡಿ ಅವ್ರ ಅನರ್ಹರು ಅಂತಂದ್ರೆ ಅವ್ರನ್ನ ಅವರು ಕಳಿಸ್ಬಾಡ್ರಿ ಹಣ ಹಾಕ್ಲಿಕ್ಕೆ ಅಂತ, ರೀವೆರಿಫಿಕೇಶನ್ ಮಾಡ್ರಿ ಅಂತ ಒಂದು ಮೌಖಿಕವಾಗಿ VC ಮುಖಾಂತರ ಹೇಳ್ತಕ್ಕಂಥ ಪ್ರಕ್ರಿಯೆ ನಡೀತಾ ಇದೆ. ಅದಕ್ಕೆ ನಾವು ಖಂಡನೆ ಮಾಡ್ತೇವೆ. ಕಾನೂನಿನಲ್ಲಿ ನೀವು ಒಮ್ಮೆ ಇವರು ಹೌದು ಅಂತ ಹೇಳೋದಾದ್ರೆ ಮತ್ತು ಅಲ್ಲ ಅಂತ ಯಾವ ಕಾಯ್ದೆ ಒಳಗೆ ನೀವು ಹೇಳ್ತೀರಿ ಅನ್ನೋಂಥದ್ದನ್ನು ನಮಗೆ ಲಿಖಿತವಾಗಿ ಉತ್ತರ ಕೊಡಬೇಕಾಕತಿ. ಅದಕ್ಕೆ ತಾವು ಯಾವುದಕ್ಕೂ ಆಸ್ಪದ ಕೊಡಬಾರ್ದು. ಇದ್ರ ಜೊತೆಗೆ ಈಗಾಗಲೇ ಇಲಾಖಾ ಅಧಿಕಾರಿಗಳ ಕೊರತೆ ಐತಿ. ಆ ಕೊರತೆಯನ್ನು ನೀವು ಹಾವೇರಿ ಜಿಲ್ಲೆಗೆ ನಿರೀಕ್ಷಕರಿರ್ಬೋದು, ಕಾರ್ಮಿಕ ಅಧಿಕಾರಿಗಳಿರ್ಬೋದು, ಅವ್ರನ್ನೆಲ್ಲ ಕೂಡಲೇ ಒಂದು ನೇಮಕ ಮಾಡಿ ಆದೇಶ ಹೊರಡಿಸಬೇಕು. ಇದರ ಜೊತೆಗೆ ಮಂಡಳಿಯಿಂದ ಹೊಸ ತಂತ್ರಾಂಶವನ್ನು ತಾವು ಮಾಡಿದ್ದೀರಿ, ನಾವು ಅದಕ್ಕೆ ಸ್ವಾಗತ ಮಾಡ್ತೀವಿ. ಆ ಹೊಸ ತಂತ್ರಾಂಶದಲ್ಲಿ ಸಾಕಷ್ಟು ನ್ಯೂನ್ಯತೆಗಳದಾವು. ಅದಕ್ಕೆ ನಾವು ಅನೇಕ ಸರಿ ಮಂಡಳಿಯವರ ಗಮನಕ್ಕೆ ಕೂಡ ತಂದಿದ್ದೇವೆ. ಆ ಏನು ಕಾರ್ಮಿಕರ ಯೋಜನೆಗಳನ್ನು ಪಡೆದುಕೊಳ್ಳೋ ಸಂದರ್ಭದಲ್ಲಿ ಕಾಲಮಿತಿಗಳನ್ನು ನೀವು ನಿಗದಿಪಡಿಸಿದಿರಿ. ಆ ಕಾಲಮಿತಿಗಳನ್ನು ನಿಗದಿಪಡಿಸುವ ಸಂದರ್ಭದಲ್ಲಿ ಅರ್ಜಿ ಹಾಕೊಳ್ಳಿಲ್ಲ ಅಂದ್ರೆ ಅವು ಬಾದ. ಅದಕ್ಕೆ ಈಗ ನ್ಯೂನ್ಯತೆ ಇರ್ತಕ್ಕಂಥ ತಂತ್ರಾಂಶ ಏನು ಮಾಡಿದಿರಿ, ಅದಕ್ಕೆ ಅವ್ರಿಗೆಲ್ಲರಿಗೂ ಅವಕಾಶವನ್ನು ಕೊಡಬೇಕು. ಒಂದ್ಸರಿ ಅವಕಾಶಗಳನ್ನು ಕೊಡಬೇಕು. ಅವಕಾಶ ಕೊಟ್ಟು ಅವರಿಗೆ ಪುನಃ ಅರ್ಜಿ ಮಾಡಿ ಹಾಕೊಳ್ಳಿಕ್ಕೆ ಅವಕಾಶ ಮಾಡಿ ಕೊಡಬೇಕು. ನಂತರ ಈಗ ಹೊಸ ತಂತ್ರಾಂಶದಲ್ಲಿ ಬೇರೆ ಜಿಲ್ಲೆಯಲ್ಲಿ ಕಾರ್ಡ್ ಪಡೆದಿರ್ತಾನೆ ಆ ಫಲಾನುಭವಿ, ಬೇರೆ ಜಿಲ್ಲೆಗೆ ಹೋಗಂತ ಪ್ರಸಂಗ ಬರ್ತಾ ಇದೆ. ಆ ಜಿಲ್ಲೆ ಕಾರ್ಡ್ ಪಡೆದಿರ್ತಕ್ಕಂಥ ಕಾರ್ಮಿಕ ಬೇರೆ ಜಿಲ್ಲೆಯೊಳಗೆ ವರ್ಗಾವಣೆ ಮಾಡೋಕ್ಕೆ ಹೊಸ ತಂತ್ರಾಂಶ ಅವಕಾಶ ಇಲ್ಲ. ಅದಕ್ಕೆ ತಾವು ಎಲ್ಲ ಈ ಬೇಡಿಕೆಗಳನ್ನು ಕೂಡಲೇ ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು. ಪರಿಶೀಲನೆ ಮಾಡಿ ಎಲ್ಲ ಬೇಡಿಕೆಗಳು ಸಮಂಜಸವಾಗಿದ್ದಾವು, ಅವನ್ನ ಕೂಡಲೇ ಜಾರಿಗೆ ತರಬೇಕು ಅಂತ ಹೇಳಿ ನಮ್ಮ ಮಾಧ್ಯಮದ ಸ್ನೇಹಿತರ ಮುಖಾಂತರ ತಮಗೆ ಒತ್ತಾಯಪಡಿಸಲಿಕ್ಕೆ ಹಾವೇರಿ ಜಿಲ್ಲೆಯ ಹಿಂದ್ ಮಜ್ದೂರ್ ಸಭಾ ಸಂಘಗಳ ಸಂಯೋಜಿತ ಸಂಘಗಳು ಹಾಗೂ ಅಖಿಲ ಕರ್ನಾಟಕ ಕಟ್ಟಡ ಕಾರ್ಮಿಕರ ಸಂಘಗಳ ಜಿಲ್ಲಾ ಘಟಕ ಬೆಳಗಾವಿ ಹಾಗೂ ಸವದತ್ತಿ ತಾಲೂಕಾ ಘಟಕದವರು ನಾವು ಒಕ್ಕೂರಿನಿಂದ ನಿಮ್ಮನ್ನ ಆಗ್ರಹ ಮಾಡ್ತಾ ಇದ್ದೇವೆ.